ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಸೊ ಲೆಟ್ಸ್ ಲರ್ನ್ ಸಮ್ ಸೆಂಟೆನ್ಸಸ್ ನಾನು ಹೆಚ್ಚು ಕೆಲಸ ಮಾಡಿದ್ದೇನೆ ಐ ಆಮ್ ಓವರ್ ವರ್ಕ್ಡ್ ಐ ಆಮ್ ಓವರ್ ವರ್ಕ್ಡ್ ಇನ್ನೊಮ್ಮೆ ಹೇಳು ಸೇ ಇಟ್ ಅಗೇನ್ ಸೇ ಅಗೇನ್ ನಾನು ಈಗಲೇ ಹಿಂತಿರುಗುತ್ತೇನೆ ಅಂತ ಹೇಳುವಾಗ ಐ ವಿಲ್ ಬಿ ರೈಟ್ ಬ್ಯಾಕ್ ಐ ವಿಲ್ ಬಿ ರೈಟ್ ಬ್ಯಾಕ್ ನನಗೆ ತಿಳಿದಿರುವಂತೆ ಅವಳು ಒಳ್ಳೆಯ ಹುಡುಗಿ ಆ್ಯಸ್ ಫಾರ್ ಆ್ಯಸ್ ಐ ನೋ ಶಿ ಈಸ್ ಗುಡ್ ಗರ್ ಆ್ಯಸ್ ಫಾರ್ ಆ್ಯಸ್ ಐ ನೋ ಶಿ ಈಸ್ ಗುಡ್ ಗರ್ ನಾನು ನಿನ್ನ ಮೇಲೆ ಕೋಪಗೊಂಡಿದ್ದೇನೆ ಐ ಆಮ್ ಫ್ಯೂರಿಯಸ್ ವಿತ್ ಯು ಐ ಆಮ್ ಫ್ಯೂರಿಯಸ್ ವಿತ್ ಯು ನಾನು ನಿಮಗೆ ಸುಳ್ಳು ಹೇಳಿಲ್ಲ ಐ ಡಿಡ್ ನಾಟ್ ಲೈಕ್ ಟು ಯು ಐ ಡಿಡ್ ನಾಟ್ ಲೈಕ್ ಟು ಯು ನಾನು ಫೋನಿನಲ್ಲಿ ಮಾತನಾಡುತ್ತಿದ್ದೆ ಐ ವಾಸ್ ಆನ್ ಅ ಕಾಲ್ ಐ ವಾಸ್ ಆನ್ ಅ ಕಾಲ್ ನೀನು ನನ್ನ ಜೊತೆ ಬರಬೇಕು ಯು ಹ್ಯಾವ್ ಟು ಕಮ್ ವಿತ್ ಮೀ ಯು ಹ್ಯಾವ್ ಟು ಕಮ್ ವಿತ್ ಮೀ ನೀವು ಅದನ್ನು ಮರೆತಿದ್ದೀರಿ ಯು ಹ್ಯಾಡ್ ಫಾರ್ ದ್ಯಾಟ್ ಯು ಹ್ಯಾಡ್ ಫಾರ್ ದ್ಯಾಟ್ ನಾನು ನನ್ನ ಬಾಯಾರಿಕೆಯನ್ನು ನೀಗಿಸಿಕೊಳ್ಳಬೇಕಾಗಿತ್ತು ಐ ನೀಡೆಡ್ ಟು ಕ್ವಂಚ್ ಮೈ ತರ್ಸ್ಟ್ ಐ ನೀಡೆಡ್ ಟು ಕ್ವಂಚ್ ಮೈ ತರ್ಸ್ಟ್ ಬೆರಳು ಮಾಡಿ ತೋರಿಸಬೇಡ ಅಂತ ಹೇಳುವಾಗ ಡೋಂಟ್ ಪಾಯಿಂಟ್ ವಿತ್ ಯುವರ್ ಹ್ಯಾಂಡ್ ಡೋಂಟ್ ಪಾಯಿಂಟ್ ವಿತ್ ಯುವರ್ ಹ್ಯಾಂಡ್ ಟೈಮ್ ನೋಡಿ ಈಗ ಕೇಳ್ತಾ ಇರ್ತೀವಿ ಟೈಮ್ ನೋಡಿ ಎಷ್ಟಾಗಿದೆ ಅಂತ ಅಂತ ಕೇಳುವಾಗ ಲುಕ್ ಆ್ಯಟ್ ದ ಟೈಮ್ ಲುಕ್ ಆ್ಯಟ್ ದ ಟೈಮ್ ಯಾವಾಗಿನಿಂದ ಇಂಗ್ಲೀಷ್ ಕಲಿಯುತ್ತಿದ್ದೀರಿ ಹೌ ಲಾಂಗ್ ಹ್ಯಾವ್ ಯು ಬೀನ್ ಲರ್ನಿಂಗ್ ಇಂಗ್ಲೀಷ್ ಹೌ ಲಾಂಗ್ ಹ್ಯಾವ್ ಯು ಬೀನ್ ಲರ್ನಿಂಗ್ ಇಂಗ್ಲೀಷ್ ಅವಳು ತುಂಬ ವಿಚಿತ್ರ ಅಂತ ಹೇಳುವಾಗ ಶಿ ಈಸ್ ಸೋ ವಿಯರ್ಡ್ ಶಿ ಈಸ್ ಸೋ ವಿಯರ್ಡ್ ಚೇಷ್ಟೆ ಮಾಡುವುದನ್ನು ನಿಲ್ಲಿಸು ಸ್ಟಾಪ್ ಬೀಯಿಂಗ್ ಮಿಸ್ ಚೀವಸ್ ಸ್ಟಾಪ್ ಬೀಯಿಂಗ್ ಮಿಸ್ ಚೀವಸ್